ಮಾಡ್ತಾ ಇದ್ದೆ.
ಆಫೀಸ್ ಹತ್ರ ಎಲ್ಲ ಬಂದು ಟಾರ್ಚ್ ಮಾಡ್ತಾರೆ. ನಾವು ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿರ್ಬೇಕು.
ಓ, ಮತ್ತೆ ಇನ್ನೇನಕ್ಕೆ ಲವ್ ಮಾಡೋದು? Hello everyone, welcome to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ, ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನಮ್ಮದು Love Story ಜರ್ನಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾವ ಥರ Love Story ಆಯಿತು, ಎಲ್ಲಿ ಮದುವೆ ಆಯಿತು, ಎಲ್ಲನೂ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡೀಟೇಲಾಗಿ ಶೇರ್ ಮಾಡ್ಕೊಳ್ತೀನಿ. So let's get started. So first
ನಾನು ready ಆಗಿದ್ದೆ, ಕುಂಡ್ರಸ್ಕೊಂಡಿದ್ದಾಳೆ Love Story ಹೇಳಕ್ಕ. ಹೇಳಮ್ಮ.
ಸೊ ಫಸ್ಟ್ ನಾನೇ ಸ್ಟಾರ್ಟ್ ಮಾಡ್ತೀನಿ. ನಾನು ಅಂದರೆ ಡಿಗ್ರಿ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಸೊ ಜಾಬ್ ಹುಡುಕ್ತಾ ಇದ್ದೆ. ನಮ್ಮ ಮನೆ ಹತ್ರನೇ, because ನಮ್ಮಪ್ಪ ನೀರು ಬಿಡೋ ಕೆಲ್ಸಕ್ಕೆ ಹೋಗ್ತಾರಲ್ವ, ಹಾಗಾಗಿ ಅವ್ರು ಹೇಳಿದ್ರಂತೆ ಒಂದು ಅಕೌಂಟೆಂಟ್ ಬೇಕಾಗಿದೆ, ಸೊ ಯಾರಾದರೂ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸಿದಾರೆ ನಮ್ಮಪ್ಪ. Because ನಮ್ಮ ಡ್ಯಾಡಿ ಅದೇ ಏರಿಯಾದಲ್ಲಿ ನೀರು ಬಿಡ್ತಾಯಿದ್ರು. ಹಾಗಾಗಿ ಸೊ ನಾನು ಡಿಗ್ರಿ ಮುಗಿಸಿ ಇದ್ದೆ ಅಲ್ವಾ, ನನಗೂ ಜಾಬು ನೆಸೆಸಿಟಿ ಇತ್ತು. ಹಾಗಾಗಿ ನಾನು ಸರ್ಚ್ ಮಾಡ್ತಾ ಇದ್ದೆ. ಇನ್ನು ಡ್ಯಾಡಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಸರಿ ಹೋಗಿ ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಿದೆ. ಅದೇನು ಚಿಕ್ಕ ಕಂಪನಿ, NGO company. So ಹೋಗಿ ಅಟೆಂಡ್ ಮಾಡಿದ್ಗೆ ಸರಿ ನಾಳೆಯಿಂದ ಬನ್ನಿ ಅಂತ ಹೇಳ್ಬಿಟ್ಟು ನಾನು ಜಾಬ್ಗೆ ಜಾಯ್ನ್ ಆದೆ. ಜಾಬಿಗೆ ಜಾಯ್ನ್ ಆಗಿ ಒಂದು 2-3 ಮಂತ್ಸ್ ಆದಮೇಲೆ ಸೊ ಮೊಬೈಲ್ ತೊಗೊಬೇಕಮ್ಮ, because contact ಮಾಡೋಕ್ಕೆ ಕಾಂಟ್ಯಾಕ್ಟ್ ನಂಬರ್ ಬೇಕು, ಹಾಗಾಗಿ ಏನೇನಿದ್ರೆ ವಿಷಯ ನಿಮಗೆ ತಿಳಿಸ್ಬೇಕಲ್ವ, ಮೊಬೈಲ್ ತೊಗೊಳ್ಳಿ ಅಂತ ಹೇಳಿದ್ರು ಅವ್ರ ಕಂಪ್ನಿಯವರು. ಹಾಗಾಗಿ ನಾನು ಫಸ್ಟ್ ಪೇಮೆಂಟ್ ಅನಿಸುತ್ತೆ, ಸೊ ಆವಾಗ ಮೊಬೈಲ್ ತೊಗೊಂಡೆ. ಮೊಬೈಲ್ ತೊಗೊಂಡು ಇನ್ನು ಮೊಬೈಲ್ ತೊಗೊಂಡ್ಮೇಲೆ ಸಿಮ್ಮು ಬೇಕು ತಾನೆ, ಹಾಗಾಗಿ ನಾನು ನಮ್ಮ ಮನೆ ಹತ್ರನೇ ಇವರು ಶಾಪ್ ಇಟ್ಟಿದ್ರು,
ಮೊಬೈಲ್ ಅಂಗಡಿ ಶಾಪ್ ಇತ್ತು ನಮ್ಮದು.
ಮೊಬೈಲ್ ಅಂಗಡಿ ಶಾಪ್ ಇತ್ತು. ಸೊ ಅಲ್ಲಿ accessories, mobile repair, SIM cards ಎಲ್ಲನೂ ಇತ್ತು. ಸರಿ ಅಂದ್ಬಿಟ್ಟು ನಾನು ಮೊಬೈಲ್ ತೊಗೊಳೋಣ ಅಂತ ಹೇಳ್ಬಿಟ್ಟು, ಸೊ ಸಾರಿ ಸಿಮ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಅವ್ರ ಅಂಗಡಿಗೆ ಹೋದೆ. ಏರ್ಟೆಲ್ ಸಿಮ್ ತೊಗೊಂಡೆ. ತೊಗೊಂಡಿದ್ದಾದಮೇಲೆ ಸೊ ನಾನು ಕೇಳಿದೆ, ಸರ್ ಎಷ್ಟು ದಿನಕ್ಕೆ ಆ್ಯಕ್ಟಿವೇಶನ್ ಆಗುತ್ತೆ, ಎಷ್ಟು ಅವರ್ ಬೇಕು, because ನಂಗೆ ಅರ್ಜೆಂಟ್ ಇದೆ ಸಿಮ್ಮು, ಹಾಗಾಗಿ ಎಷ್ಟು ದಿನಕ್ಕಾಗುತ್ತೆ ಏನು ಎತ್ತ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ಸೊ ನಿಮ್ಮ ನಂಬರ್ ಇದ್ದರೆ, ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕೊಡಿ ಮೇಡಮ್, ನಾನು ಆ್ಯಕ್ಟಿವೇಶನ್ ಆದ ತಕ್ಷಣ ನಿಮಗೆ ಮೆಸೇಜ್ ಮಾಡ್ತೀನಿ, ಇಲ್ಲ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಂಬರ್ ಕಲೆಕ್ಟ್ ಮಾಡಿಕೊಂಡ್ರು. ಸೊ ಅದಾದಮೇಲೆ ನಂಬರ್ ಕೊಟ್ಟೆ. ನಂಬರ್ ಕೊಟ್ಟು ಸಂಜೆ ಅನಿಸುತ್ತೆ, ಸಂಜೆ ಅಥವಾ ನೆಕ್ಸ್ಟ್ ಡೇ ನಾನು ನನ್ನ ಹತ್ರ ನಂಬರ್ ಇರಲಿಲ್ಲ, ಸೊ ಆ್ಯಕ್ಟಿವೇಶನ್ನೇ ಆಗಿಲ್ಲ. ಆಮೇಲೆ ಅಷ್ಟರಲ್ಲಿ ಇವರು ಕೂಡ ಮೆಸೇಜ್ ಮಾಡಿದ್ರು, ಹಾಯ್ ಆ್ಯಕ್ಟಿವೇಶನ್ ಆಗಿದೆ ನೋಡಿ ಮೇಡಮ್ ಅಂತ ಹೇಳ್ಬಿಟ್ಟು. ಆಮೇಲೆ ಚೆಕ್ ಮಾಡಿದೆ, ಆ್ಯಕ್ಟಿವೇಶನ್ ಕೂಡ ಆಗಿತ್ತು. ಸೊ ಅದಾದಮೇಲೆ ಹೀಗೆ ಚಿಟ್ ಚಾಟ್ ಶುರು ಆಯಿತು ನಮ್ಮಿಬ್ಬರದು. ನಾನು ಆ ಕಡೆಯಿಂದನೇ ಹೋಗ್ತಿದ್ದೆ ಯಾವಾಗಲೂ ನೋಡೋದು. ಆಮೇಲೆ ಹೆಂಗೋ ಕಾಂಟ್ಯಾಕ್ಟ್ ನಂಬರ್ ಇತ್ತಲ್ವ, ಸೊ ಇವರು ಕೂಡ ಮೆಸೇಜ್ ಮಾಡೋರು, ನಾನು ಕೂಡ ರಿಪ್ಲೈ ಮಾಡ್ತಿದ್ದೆ, ಗುಡ್ ಮಾರ್ನಿಂಗ್, ಗುಡ್ ನೈಟು, ಈ ಥರನೇ ನಡೀತಾ ಇತ್ತು ಒಂದು 6 ಮಂತ್.
ಒಳ್ಳೆ ಹುಡುಗ ಅಂತ ಬೀಳ್ಸ್ಕೊಂಡ್ಲು.
ನಾನು ಡಿಗ್ರಿ ಓದಿದ್ದೀನಿ ಫ್ರೆಂಡ್ಸ್, ಇವರು ಎಷ್ಟು 10th standard ಓದಿರೋದು. ನಾನು ನನ್ನ ಪಡೆಯೋಕೆ ಇವ್ರು ಲಕ್ಕಿ ಆಗಿರಬೇಕು.
I am very lucky.
ಅದಾದಮೇಲೆ ಸರಿ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೆ, ಏನು ಮಾಡ್ತಾಯಿದ್ದೆ ಹೇಳು? ಟಾರ್ಚರು.
ನಾನು ತುಂಬ ಟಾರ್ಚರ್ ಕೊಟ್ಟವಳೆ.
ಏನಕ್ಕೆ ಕೊಟ್ಟಿದ್ದು ರೀಸನ್? ಸುಮ್ಮನೆ ಕೊಡ್ತಾರಾ?
ಫೋನು ಈ ಅಮ್ಮನಿಗೆ 24 ಅವರ್ಸ್ ಮಾತಾಡ್ಕೊಂಡು ಕೂತ್ಕೊಬೇಕು, ಮೆಸೇಜ್ ಮಾಡಿದ ತಕ್ಷಣ ರಿಪ್ಲೈ ಮಾಡಬೇಕು, ಫೋನ್ ಮಾಡಿದ ತಕ್ಷಣ ಪಿಕ್ ಮಾಡಬೇಕು, ನಮ್ಮ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಇವಳಿಗೋಸ್ಕರ ಟೈಮ್ ಕೊಡಬೇಕು.
ಕೊಡಬೇಕು.
ಫೋನ್ ಎತ್ತಿಲ್ಲ ಅಂದರೆ ಆಫೀಸ್ ಹತ್ರ ಹುಡ್ಕೊಂಬರೋಳು. ನನ್ನ ಅಂಗಡಿ ಮುಚ್ಚಿದೆ ಒಂದು ಇಲ್ಲಿ ಸಿಮ್ ಲಾಸ್ಟ್ ಇವಳಿಂದ ಸಿಮ್ ಅನ್ಕೊಂತೀನಿ, ಇವಳಿಂದ ಅಂಗಡಿ ಮುಚ್ಚಿಬಿಟ್ಟೆ.
ನನ್ನಿಂದಾನೆ.
ಲಾಸ್ಟ್ ಸಿಮ್ ಇವಳಿಗೆ ಕೊಟ್ಟಿದ್ದು, ಅದಕ್ಕೆ ಇವಳಿಂದ ಕೊಟ್ಟಿದ್ದ ತಕ್ಷಣ ಅಂಗಡಿ ಮುಚ್ಚಿದೆ.
ಏನಕ್ಕೆ ಹೌದು ಅಂಗಡಿ ಕ್ಲೋಸ್ ಮಾಡಿದ್ದು?
ಏರ್ಟೆಲ್ ಆಫೀಸಲ್ಲಿ ಒಂದು ಕೆಲಸ ಸಿಕ್ತು, ಅಲ್ಲೂ ಹೋದೆ.
ಅಲ್ಲ, ಅಂಗಡಿ ಏನಕ್ಕೆ ಕ್ಲೋಸ್ ಮಾಡಿದ್ದು?
ಅವಾಗೂ ಕಂಟಿನ್ಯೂ ಮೆಸೇಜು ಇದೆಲ್ಲ, ಕೆಲಸ ಮಾಡೋಕ್ಕೆ ಬಿಡ್ತಾಯಿದ್ದಿಲ್ಲ. ಸಾಯಂಕಾಲ 6 ಗಂಟೆ ಆಫೀಸ್ ಮುಗೀತಾಯಿತ್ತು. ಈ ಅಮ್ಮನ ಪಿಕಪ್ ಬೇರೆ ಮಾಡೋಕೆ ಹೋಗ್ಬೇಕಾಗಿತ್ತು. ಹೋಗಿ ಇಲ್ಲಾಂದರೆ ಅಲ್ಲೂ ಜಗಳನೇ. ಹೇಳಮ್ಮ.
ಸೊ ಹೀಗೆ ಏನು ಗೊತ್ತಾ, ಫೋನ್ ಪಿಕ್ ಮಾಡ್ತಾ ಇರಲಿಲ್ಲ. ಒಂದು 50 ಸತಿ ಫೋನ್ ಮಾಡಿದ್ರು ಏನು ಮಾಡೋರು, ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಡೋರು. ಅವ್ರ ಫ್ರೆಂಡ್ಸ್ ನಂಬರೆಲ್ಲ ನಾನು ಮೀಟ್ ಮಾಡೋಕ್ಕೆ ಬರೋರಲ್ವ. ಅವಾಗ ನಾನೇನು ಮಾಡಿದೆ, ಅವ್ರ ಫ್ರೆಂಡ್ಸ್ ಯಾರು ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ ಅವ್ರ ನಂಬರೆಲ್ಲ ಕಾಂಟ್ಯಾಕ್ಟ್ ನಂಬರ್, ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ತೊಗೊಂಡಿದ್ದೆ.
ಬ್ಲಾಕ್ ಮಾಡಿದ್ರೆ ಆಫೀಸ್ ಹತ್ರ ಹುಡ್ಕೊಂಬರೋಳು.
ಇವ್ರು ಬ್ಲಾಕ್ ಮಾಡಿದೆ, ನಾನು ಅವ್ರಿಗೂ ಕೂಡ ಫೋನ್ ಮಾಡ್ತಾಯಿದ್ದೆ. ಸೊ ಕೊಡಿ ಪ್ರಕಾಶ್ ಇದ್ದಾರಾ ಅಂತ ಹೇಳ್ಬಿಟ್ಟು ಅವರು ಕೊಡ್ತಾಯಿದ್ರು. ಒಂದೊಂದ್ಸತಿ ಇವ್ರು ಹೇಳ್ಕೊಟ್ಬಿಡೋರು ಪಿಕ್ ಮಾಡಬೇಡಿ ಅಂತ, ಅವರು ಪಿಕ್ ಮಾಡ್ತಾ ಇರಲಿಲ್ಲ. ಆವಾಗ ಸರಿ ಅಂದ್ಬಿಟ್ಟು ಎಷ್ಟು ಸತಿ ಫೋನ್ ಮಾಡಿದ್ರು ಪಿಕ್ ಮಾಡಲ್ಲ, ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾರಂತ ನಾನೇನು ಮಾಡ್ತಾಯಿದ್ದೆ, ಆಫೀಸ್ ಹತ್ರ ಹೋಗ್ತಾಯಿದ್ದೆ. ಹೋಗ್ಬಿಟ್ಟು ಗಾಡಿ ಇತ್ತಲ್ವ ನಂದು ಅವಾಗ, ಹಾರನ್ ಹೊಡಿತಾ ಇದ್ದೆ. ಸೊ ಹಾರನ್ ನೋಡಿ ಅವಾಗ ಬಂದ್ಬಿಟ್ಟು ಸುಮ್ಮನೆ ಸಮಾಧಾನಕ್ಕೆ, ಕೋಪ ಇರುತ್ತಲ್ಲ ನನಗೆ, ಆಮೇಲೆ ಮೀಟ್ ಮಾಡ್ತೀನಿ ಹೋಗು, ಮಾಡ್ತೀನಿ ಅನ್ಬ್ಲಾಕ್ ಮಾಡ್ತೀನಿ
ಆಮೇಲೆ ಬರ್ತೀನಿ ಹೋಗಮ್ಮ ಅಷ್ಟೇ ಹೇಳ್ತಾಯಿದ್ರು. ಇಲ್ಲಾಂದ್ರೆ ಬಾಸ್ ಉಗೀತಾ ಇದ್ರು, ಯಾರ ಹುಡುಗಿ ಬಂದು ವೆಯ್ಟ್ ಮಾಡ್ತಾಳೆ ಪ್ರಕಾಶ್ ಅಂತ. ಯಾವಾಗೂ ಇದೇ ಟಾರ್ಚರೆ.
ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾ ಇದ್ರು. ಮತ್ತೆ ಅದೇ ಚಾಡಿ, ಓ ಹಿಂಗೆ ಬಿಟ್ಟರೆ ಆಗಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ನಮ್ಮ ಮನೇಲೂ ಕೂಡ ನಾನೇ ಫಸ್ಟ್ ದೊಡ್ಡ ಮಗಳು, ಮನೆ ಕಡೆ ಹುಡುಗ ಕೂಡ ನೋಡ್ತಾ ಇದ್ರು. ಹೇಳ್ದೆ ಅವ್ರಿಗೆ, ಐತೆ
ಒಳ್ಳೆ ಹುಡುಗ ಪಟಾಯಿಸ್ಕೊಂಡ್ಲು, ಆರಾಮಾಗಿ ಲೈಫ್ ಸೆಟ್ಲ್ ಆಗೋಣ ಅಂದ್ಬಿಟ್ಟು ಇದು ಮಾಡ್ಕೊಂಡ್ಲು.
ಇರಿ ಏನೋ ರೀಸನ್ ಅಂತ ಹೇಳ್ತೀನಿ. ಸರಿ, ನಮ್ಮ ಮನೇಲೂ ಪ್ರಪೋಸಲ್ ಎಲ್ಲ ಹುಡುಕ್ತಾ ಇದ್ರು. ಒಂದು ಆವತಿಯಲ್ಲಿ ಒಂದು ಹುಡುಗ ಕೂಡ ಹುಡುಕಿದ್ರು, ಚೆನ್ನಾಗಿದ್ರು, ಮನೆ ಕಡೆ ಚೆನ್ನಾಗಿತ್ತು. ಸರಿ, ಈ ವಿಷಯ ಗೊತ್ತಿರಲಿಲ್ಲ. ಅದಾದಮೇಲೆ ಮನೇಲಿ ಹೇಳ್ದೆ. ಮನೇಲಿ ಹೇಳಿದ್ದಕ್ಕೆ ಬೈದರು. ಬೈದ್ಬಿಟ್ಟು ಆಮೇಲೆ ನಾನೇನು ಮಾಡಿದೆ, ಮನೇಲಿ ಹೇಳಿದ್ರೆ ಸೊ ಇವರು ಮದುವೆ ಮಾಡಿಕೊಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಪ್ಪ ಅಂತ ಒಬ್ಬರಿದ್ರು. ಸೊ ನಮ್ಮ ದೊಡ್ಡಪ್ಪ ಇದ್ರು, ಅವ್ರ ಹತ್ರ ಹೋಗಿ ಡಿಸ್ಕಷನ್ ಮಾಡಿದೆ. ಅವ್ರ ಮನೆಗೆ ಬಂದರು. ಬಂದಿದ್ದಾದಮೇಲೆ ನಿನ್ಗೆ ಇಷ್ಟ ನಮ್ಮ ಹುಡುಗ ಅಂತ ಕೇಳಿದ್ರು. ಸೊ ಇಷ್ಟ, ಮದುವೆ ಆದರೆ ಅವ್ರ ಜೊತೆನೇ ಮದುವೆ ಆಗ್ತೀನಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರು ಇವ್ರ ಮನೆಗೆ ಹೋದರು. ನಮ್ಮಪ್ಪ ಮತ್ತು ಅವರಿಬ್ಬರೇನ ಬಂದಿದ್ದು.
ನಮ್ಮಪ್ಪ ಏನಾದ್ರು ನಾಲ್ಕು ಜನ ಬಂದಿದ್ದರು.
ಹ್ಞೂ, ನಾಲ್ಕು ಜನ. ಫೋರ್ ಮೆಂಬರ್ಸ್ ಬಾಯ್ಸೇ ಹೋಗಿದ್ರು.
ಬಂದು ನಮ್ಮಮ್ಮ ಫಸ್ಟ್ ನಾನು ಮನೆಗೆ ಹೇಳಿದ್ದೆ, ಈ ಥರ ಬರ್ತಾರಮ್ಮ, ಈ ಥರ ಮಾತಾಡ್ರಿ, ಈ ಥರ ಒಂದು ಹುಡುಗಿ ನನ್ನ ಬಲೆ ಟಾರ್ಚರ್ ಕೊಡ್ತಾವಳೆ ಅಂತ. ನಮ್ಮಮ್ಮ ಕೂಡ ಒಪ್ಕೊಂಡ್ರು. ಏನು ಗಲಾಟೆ ಏನಾಗಿಲ್ಲ, ಯಾಕಂದ್ರೆ ಒಳ್ಳೆ ಹುಡುಗ, ಇವ್ರು ಕೂಡ ಅಷ್ಟೇ ಒಳ್ಳೆ ಹುಡುಗ ಅಂತ ಪಟಾಯಿಸ್ಕೊಂಡ್ರು.
ಆಮೇಲೆ ಇಲ್ಲಿ ನೋಡಿ ಫ್ರೆಂಡ್, ನಮ್ಮನೇಲಿ ಪಾಪ ಅಷ್ಟು ಗೊತ್ತಿಲ್ಲ, ನಾನೇ ದೊಡ್ಡ ಮಗಳು, ಇನ್ನೆಲ್ಲ ನನಗಿಂತ ಚಿಕ್ಕೋರೆ ಅಲ್ವಾ, ಏನು ಅಷ್ಟು ನಮ್ಮ ಮನೇಲಿ ಬೈಯೋದು ಹೊಡೆಯೋದು ಆ ಥರ ಎಲ್ಲ ಮಾಡಲಿಲ್ಲ. ಇವ್ರ ಮನೆ
ನಮ್ಮನೆಗೆ ಸ್ವಲ್ಪ ರಾಂಗ್ ಮಾಡಿದ್ರಷ್ಟೇ.
ಇವ್ರ ಮನೇಲಿ ಏನು ಮಾಡಿದಾರೆ ಗೊತ್ತಾ?
ಅದಾದಮೇಲೆ
ಇವ್ರ ತಮ್ಮ ಪಾಪ, ಇವ್ರ ತಮ್ಮ ಇವ್ರ ಜಗಳ ಜಗಳ ಮಾಡ್ಬಿಟ್ಟು, ಜಗಳ ಅಲ್ಲ, ಹುಡುಗಿ ಮನೇಲಿ ಮಾಡ್ಬೇಕು ಆ ಥರ ಹುಡುಗ.
ಒಂದು ಜಗಳ ಮಾಡಿದ್ರು ಅಷ್ಟೇ ಮನೇಲಿ. ಇವ್ರು ಬಿಡಿ ಒಳ್ಳೆ ಹುಡುಗ ಅಂತ ಪಳಾಕೊಂಡ್ರು, ಒಳ್ಳೆ ಹುಡುಗ ಅಂತ. ನಮ್ಮ ಮನೆಗೆ ಬೇಡ ಅಂದರು.
ಆಮೇಲೆ ಹುಡುಗಿ ಹುಡುಗಿ ಹುಡುಗಿ
ಆಮೇಲೆ ಒಪ್ಕೊಂಡ್ರು ಪಾಪ, ಎಲ್ಲರೂ ಒಪ್ಕೊಂಡ್ರು. ಧರ್ಮಸ್ಥಳದಲ್ಲಿ ಆರಾಮಾಗಿ ಮದುವೆ ಆದ್ರಿ.
ಇರೋ ಹುಡುಗಿ ಥರ ಮೀಟ್ ಮಾಡಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಒಂಥರ ರಿಸ್ಟ್ರಿಕ್ಷನ್ ಮಾಡಿಬಿಟ್ಟಿದ್ರು, ನನ್ನ ಮೀಟ್ ಮಾಡಬಾರ್ದು, ಮೊಬೈಲ್ ಯೂಸ್ ಮಾಡಬಾರ್ದು, ಈ ಥರ ಎಲ್ಲ ಕಂಡೀಷನ್ ಹಾಕ್ಬಿಟ್ಟು ಮನೆಯಲ್ಲೇ ಕೂಳಿಸಿದ್ರೆ ಕೆಲ್ಸಕ್ಕೂ ಕಳಿಸ್ತಾ ಇರಲಿಲ್ಲ. ಸೊ ಆಮೇಲೆ ಒಂದಿನ ಏನಾಯಿತು, ಅವ್ರ ಫ್ರೆಂಡ್ನ ಕರ್ಕೊಂಬಂದರು. ಹೇಗೋ ಕಾಂಟ್ಯಾಕ್ಟ್ ಇವರೇ ಮಾಡಿದ್ರು ಅನ್ಸುತ್ತೆ, ಅಲ್ಲ ಕಾಯಿನ್ ಬುತ್ತಿಂದ, ನೆನಪಿಲ್ಲ ನನಗೆ ಅಷ್ಟು. ಅವ್ರ ಫ್ರೆಂಡ್ನ ಕರ್ಕೊಂಬಂದು ಇಲ್ಲಿ RT ನಗರಲ್ಲಿ ಮೀಟ್ ಮಾಡಿದ್ರು, ಈ ಥರ ಈ ಥರ ಆಗಿದೆ ಸಿಚುವೇಶನ್ನು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಫ್ರೆಂಡು ಏನು ಹೇಳಿದ್ರು, ಅಮ್ಮ ಇಷ್ಟೆಲ್ಲ ಆಗಿದೆ, ಸೊ ಅವ್ರ ಮನೆ ಕಡೆ ಸರಿಯಿಲ್ಲ, ಬಿಟ್ಬಿಡು ಅಂತ ನನಗೆ ಹೇಳಿದ್ರು. ಇಷ್ಟೆಲ್ಲ ಇಷ್ಟು ದಿನ ಜೊತೇಲಿ ಫ್ರೆಂಡ್ಶಿಪ್ ಮಾಡಿ ಸೊ ಮಾತಾಡಿ ಹೇಗೆ ಬಿಡೋಕ್ಕಾಗತ್ತಲ್ವಾ? ಎಂಥ ಹುಡುಗಿ ಆದರೂ ಬಿಡೋಕ್ಕೆ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ, ಅಲ್ಲಿ ಚಾನ್ಸ್ ಅಲ್ಲ, ಬಿಟ್ಬಿಡ್ತಾ ಇದ್ಲು ಒಳ್ಳೆ ಹುಡುಗ ಅಂತ ಬಿಡೋಕ್ಕಾಗಿಲ್ಲ ಅಷ್ಟೇ.
ಅಯ್ಯೋ ಒಳ್ಳೆ ಹುಡುಗನ. ಆಮೇಲೆ ಸರಿ ಅಂದ್ಬಿಟ್ಟು ಹಂಗೆ ಹೇಳಿದ್ರು. ಅದಾದಮೇಲೆ ಇವರು ಮಾತಾಡಿದ್ರಲ್ವ, ನಮ್ಮ ಮನೆಯಲ್ಲೂ ಕೂಡ ಹೋಗಿ ಈ ಥರ ಈ ಥರ ಅಂತ ಹೇಳಿದರು. ಸೊ ಅದಾದಮೇಲೆ ಅವರು ಕೂಡ ನಮ್ಮ ಮನೆಗೆ ಬಂದರು. ಅವರು ಕೂಡ ನಮ್ಮ ಮನೆಗೆ ಬಂದು ಮದುವೆ ವಿಷಯ ಎಲ್ಲ ಮಾತಾಡಿದ್ರು, ಎಲ್ಲಿ ಮದುವೆ ಆಗೋದು, ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಧರ್ಮಸ್ಥಳದಲ್ಲಿ 2018 ಮಾರ್ಚ್ 16 ಅಲ್ವಾ, ಮಾರ್ಚ್ 15, 16 2018 ಮಾರ್ಚಲ್ಲಿ ಮದುವೆ ಫಿಕ್ಸ್ ಮಾಡಿದ್ರು.
ಹ್ಞೂ, 16, 15, 16
ಅದು ಧರ್ಮಸ್ಥಳದಲ್ಲೇ ಆಗಬೇಕು ಅಂತ ನಾವು ಮುಂಚೆನೇ ಅಂದ್ಕೊಂಡಿದ್ವಿ, ಅಂದರೆ ಅಲ್ಲಿ ಬೇಡ್ಕೊಂಡಿದ್ವಿ, ಅಲ್ಲೇ ಮಾಡ್ಕೊಬೇಕು ಅಂತ.
ಧರ್ಮಸ್ಥಳದಲ್ಲಿ ಆಗೋಣ ಅಂತ.
ಸೊ ಹಾಗಾಗಿ ನಾವು ಅಲ್ಲಿ ಹೋಗಿ ಧರ್ಮಸ್ಥಳದಲ್ಲಿ ಮದುವೆ ಆಗಿ ಬಂದ್ವಿ. ಈಗ ನಮಗೆ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
10 years,
10 years ಆಯಿತು. 6 ಇಯರ್ಸ್ ಪಾಪು ಕೂಡ ಇದ್ದಾಳೆ. ಸೊ ದೇವ್ರ ದಯೆಯಿಂದ ಚೆನ್ನಾಗಿ ಲೈಫ್.
9 years running. 9 years running.
9 ವರ್ಷ.
3 years ಆದಮೇಲೆ ಆದ್ಯ ಹುಟ್ಟಿದ್ಲು.
ಹಾಂ, ಸೊ ಇವಾಗ ಅವಳು 6 ಇಯರ್ಸ್ ನನ್ನ ಮಗಳಿಗೆ. ಸೊ ಇವಾಗಂತೂ ಆರಾಮಾಗಿ ಚೆನ್ನಾಗಿದ್ದೀವಿ ಲೈಫು. ಅಂದರೆ ಈ ಮಗು ಆಗೋಕ್ಕಿಂತ ಮುಂಚೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ನಮ್ಮಿಬ್ಬರ ಮಧ್ಯ. ಅಂದರೆ ಜಗಳ ಮಾಮೂಲಿ ಎಲ್ಲರ ಸಂಸಾರದಲ್ಲಿ ಹೇಗಿರುತ್ತೆ ಜಗಳ, ಅದೇ ಥರ ನಮ್ಮ ಜೀವನದಲ್ಲೂ ಜಗಳ ಇದ್ದೇ ಇರುತ್ತೆ. ಸೊ ಜಗಳ ಇದ್ರೂ ಗಂಡ ಹೆಂಡ್ತಿ ಆದಮೇಲೆ, ಸೊ because ನಾನು ಲವ್ ಮಾಡಿ ಮನೇಲಿ ಲವ್ ಮಾಡಿ ಮದುವೆ ಆಗಿದ್ದೀನಿ, ಇವರು ಲವ್ ಮಾಡಿ ಮದುವೆ ಆಗಿದ್ದಾರೆ. ಸೊ ನಮ್ಮಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದರೂ, ಜಗಳ ಬಂದರೂ ನಾವೇ ಸರಿ ಮಾಡ್ಕೋಬೇಕು. Because ಅವ್ರ ಮನೇಲಿ ಹೇಳೋಕ್ಕೂ ಆಗಲ್ಲ, ನಮ್ಮ ಮನೇಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ನೀವು ಇಷ್ಟಪಟ್ಟು ಮದುವೆ ಆಗಿರತ್ತಾನೆ, ನೀವೇ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ಸೊ ಏನೇ ತಪ್ಪು ಮಾಡಿದ್ರು, ನಾನು ತಪ್ಪು ಮಾಡಿದ್ರು ಕೂಡ ಅವರು ಕ್ಷಮಿಸ್ತಾರೆ, ಅವ್ರು ತಪ್ಪು ಮಾಡಿದ್ರು ಕೂಡ ನಾನು ಕ್ಷಮಿಸ್ತೀನಿ.
ನಾನು ಕ್ಷಮಿಸ್ತೀನಿ, ನಾನು ಕ್ಷಮಿಸ್ತೀನಿ ಫ್ರೆಂಡ್, ನಾನೇ ಕ್ಷಮಿಸ್ತೀನಿ, ನಾವು ಕ್ಷಮಿಸಲ್ಲ.
ನೋ ನೋ, ಇವರೇ ಜಾಸ್ತಿ ತಪ್ಪು ಮಾಡೋದು. ಹಾಂ, ನಾನು ತಪ್ಪು ಮಾಡಲ್ಲ, ಅವ್ರಿಗೆ ಗೊತ್ತು.
ಹುಡುಗಿರು ಯಾವ ಥರ ಸಾರಿ ಕೇಳ್ತಾರ? ಇಲ್ಲ, ಚಾನ್ಸೇ ಇಲ್ಲ.
ನಾನು ತಪ್ಪೇ ಮಾಡಲ್ವಲ್ಲ ಸಾರಿ ಕೇಳೋಕ್ಕೆ. ಸೊ ಹಾಗಾಗಿ ಚೆನ್ನಾಗಿದೆ ಲೈಫ್ ಇವಾಗ.
ಓಕೆ.
ಅದು ಆದ್ಯ ಹುಟ್ಟಿದ ಮೇಲಂತೂ ತುಂಬಾ ಚೆನ್ನಾಗಿದೆ. ಪಾಪ ಅವಳು ತುಂಬಾ ನಮಗೆ ಸಪೋರ್ಟ್ ಮಾಡ್ತಾಳೆ. ಅವಳು ಹುಟ್ಟಿರೋದಕ್ಕೆ ನಮಗೆ ಲಕ್ ಅಂತಲೇ ಹೇಳ್ತೀನಿ. So she is my princess ಅಂತ ಹೇಳ್ತೀನಿ. ಇದು ನಮ್ಮ ಜೀವನದ Love Story ಆಗಿತ್ತು. ಇನ್ನೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀಯಾ? ಹೆಂಗೆ ನನ್ನ ಮದುವೆ ಆಗಿ ಏನು ನಿನಗೆ ಖುಷಿನಾ ಅಥವಾ?
ಖುಷಿ, ತುಂಬ ಖುಷಿ.
ಹ್ಞೂ ಹ್ಞೂ ಹ್ಞೂ
ಹೊಂದ್ಕೊಂಡು ಹೋಯ್ತಾಳೆ. ಏನೇ ಬೈದ್ರು ಸುಮ್ಮನೆ ಇರ್ತಾಳೆ ಪಾಪ, ಏನು.
ನಿಜ ಹೇಳಬೇಕು, ವಿಡಿಯೋಗಂತ ಹೇಳ್ಬೇಡ, ಸರಿಯಾಗಿ ನಿಜ ನಿಜ ಹೇಳು, ಫ್ಯಾಕ್ಟು ಹೇಳು.
ರಾಕ್ಷಸಿ ಬ್ರದರ್ಸ್ ಅಷ್ಟೇ. ಒಂದೇ ಮಾತು ಹೇಳ್ಬೇಕಂದ್ರೆ ರಾಕ್ಷಸಿ. ಸರಿ, ಓಕೆ, ಬಾಯ್.
ಇದಾಗಿತ್ತು ಇವತ್ತಿನ Love Story. ಸೊ ತುಂಬ ಲೆಂತ್ ದೊಡ್ಡದಾಗಿ ಹೇಳಿಲ್ಲ, ಚಿಕ್ಕದಾಗಿ, because video length ಆಗುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿದ್ದೀವಿ. ಸೊ I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye. Bye ಮಾಡು. ಇರು.